ಇಷ್ಟಾದ್ಮೇಲೆ ಏವಮುಕ್ತ ಮಹಾಬಾಹು ಯುಯುಧಾನಂ ಪರಿತ್ಯಜ್ಯ, ಅವನನ್ನು ಕೈ ಅದನ್ನು ಬಿಟ್ಟ ಅವನ ಇದನ್ನು ಬಿಟ್ಟು ಪ್ರಾಯೋಪವೇಶಕ್ಕೆ ಮುಂದಾಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಪ್ರಾಯೋಪವೇಶ ಅಂದರೆ ಸಾಯುವವರೆಗೂ ಉಪವಾಸವಿದ್ದು ಸಾಯೋದು, ವ್ರತ ಅದು.
ಓಹ್ ಹ್ಮ್
ಅವರ ಅಧ್ಯಾತ್ಮ ಸಾಧನೆಯನ್ನು ಮಾಡುತ್ತಲೇ ಭೌತಿಕದ ಬದುಕನ್ನು ಬದುಕ್ತಾ ಇದ್ರು. ಭೌತಿಕವಾಗಿ ರಾಜರಾಗ್ತಾ ಇದ್ರು, ಆಳ್ತಾ ಇದ್ರು, ಸುಖೋಪಭೋಗಗಳಿತ್ತು, ಯುದ್ಧ ಮಾಡ್ತಾ ಇದ್ರು, ಎಲ್ಲವೂ ಮಾಡ್ತಾ ಇದ್ರು. ಅದ್ರಲ್ಲಿ ತಪ್ಪಿನ ಕೆಲಸನೂ ಮಾಡ್ತಾ ಇದ್ರು, ಒಪ್ಪಿನ ಕೆಲಸನೂ ಮಾಡ್ತಾ ಇದ್ರು. ಆದರೆ ಧ್ಯಾನ, ಯೋಗ ಸಾಧನೆ, ಆತ್ಮ ಸಾಧನೆ ಅನ್ನೋದನ್ನು ಬಿಡ್ತಾ ಇರಲಿಲ್ಲ. ಮಮ ಸರ್ವೇಪಿ ರಾಜಾನಃ ಜಾನಂತೇ ತನ್ಮಹಾವ್ರತಂ. ನನ್ನ ಪ್ರತಿಜ್ಞೆ ಏನು ಅಂತ ಅಂದರೆ, ನನ್ನ ಕಣ್ಣೆದುರಿಗೆ ನನ್ನವರನ್ನು ಕೊಲ್ಲೋದಕ್ಕೆ ಬಿಡೋದಿಲ್ಲ ಅನ್ನೋದು ನನ್ನ ಪ್ರತಿಜ್ಞೆ ಅಂತ. ಇವನಿಗಿಂತ ಚಿಕ್ಕವನಾದ ಅಭಿಮನ್ಯು, ಅವನ ಕೈಯಲ್ಲೂ ಶಸ್ತ್ರಗಳಿರಲಿಲ್ಲ. ಅಂತಹ ಹೊತ್ತಿನಲ್ಲಿ ನೀವೆಲ್ಲ ಸೇರಿ ಅಭಿಮನ್ಯುವನ್ನು ಕೊಂದವರು, ಮತ್ತು ನಿಮ್ಮನ್ನ ಧಾರ್ಮಿಕರು ಅಂತ ಗೌರವಿಸೋದು ಹೇಗೆ ಅಂತ ಕೇಳ್ತಾನೆ. ಧಾರ್ಮಿಕ ಕೋನ ಪೂಜೆಯೇತಂತ. ತನ್ನ ಬಲಗೈಯನ್ನು ಅವನ ಕಡೆಗೆ ಎಸೆದನಂತೆ,
ಹ್ಮ್ ಹ್ಮ್
ಅರ್ಜುನನ ಕಡೆಗೆ.
ಹ್ಮ್
ಆದರೆ ಉತ್ತರ ಕೊಡ್ಲಿಲ್ವಂತೆ ಅವನದಕ್ಕೆ, ಸುಮ್ಮನಾದ್ನಂತೆ.
ಹ್ಮ್
ಮುಗಿಸ್ತಾ ಇದ್ದ ಹಾಗೇನೆ ಬಿದ್ದುಕೊಂಡಿದ್ದ ಸಾತ್ಯಕಿ ಮೇಲೇಳ್ತಾನೆ.
ಓಕೆ,
ಸಾತ್ಯಕಿ ಬಿದ್ದುಕೊಂಡೇ ಇದ್ನಲ್ಲ, ಅವನ ಮೇಲೆದ್ದು ಖಡ್ಗ ಹಿರಿದು ಹಿಡಿದು ಹೋಗಿ ಭೂರಿಶ್ರವಸನ ತಲೆಯನ್ನು ಕತ್ತರಿಸ್ಬಿಡ್ತಾನೆ.
ಹೌದು, ಓಹೋ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು ನೋಡಿರುವಂಥ ಪ್ರಸಂಗ ಬಹಳ ರೋಚಕವಾದ ಘಟ್ಟದಲ್ಲಿ ಅದು ನಿಂತ್ಕೊಂತು. ಅಂದರೆ bhurishravas ಅರ್ಜುನನಿಗೆ ಬೈತಾ ಇರೋದನ್ನು ನಾವು ಕೇಳಿದ್ವಿ ಮತ್ತು ನಮ್ಮ ಮನಸ್ಸಲ್ಲೂ ಕೂಡ ಪ್ರಶ್ನೆಗಳು ಕೆಲವೊಂದು ಉಳ್ಕೊಂಡ್ವು. ಯಾಕೆ ಅರ್ಜುನ ಹೀಗೆ ಮಾಡ್ದ, ಅರ್ಜುನ ಮತ್ತು ಕೃಷ್ಣ ಯಾಕೆ ಹೇಳ್ದ, ಆಮೇಲೆ ಪಾರ್ಟಿಗಳನ್ನ ಬಿಟ್ಟು ನಾವು ನೋಡೋದಾದ್ರೆ, ಅಂದರೆ ಇಂಪಾರ್ಷಿಯಲ್ ಅನ್ಬಯಸ್ಡ್ ಆಗಿ ನೋಡೋದಾದ್ರೆ ಇದು ಸರಿನಾ ಅನ್ನೋ ಪ್ರಶ್ನೆ ಕೂಡ ಉದ್ಭವಗೊಳ್ಳುತ್ತೆ. ಎಸ್.
ಇಷ್ಟು ಹೇಳ್ದ್ನಲ್ಲ, ಭೂರಿಶ್ರವಸ್ಸು ಅರ್ಜುನನ್ನ ಆಕ್ಷೇಪಿಸಿದವನು ಅವನು ಇವನನ್ನು ಬಿಡ್ತಾನೆ. ಎಷ್ಟೊತ್ತಕ್ಕ ಏನು ಹಿಡ್ಕೊಂಡೇ ಇದ್ದವನು, ಈ ಎಡಗೈಲಿ ಹಿಡ್ಕೊಂಡಿದ್ದಲ್ವಾ, ಈಗ ತುಂಡಾಗಿದ್ದು ಬಲಗೈಯಲ್ಲ.
ಹ್ಮ್ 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 ಹ್ಮ್
ಇಷ್ಟು ಬೈಯುವವರೆಗೂ ಅದು ಹಾಗೆ ಇತ್ತಂತೆ ಅದು.
ಹ್ಮ್ ಹ್ಮ್ ಹ್ಮ್
ಇಷ್ಟಾದ್ಮೇಲೆ ಏವಮುಕ್ತ ಮಹಾಬಾಹು ಯುಯುಧಾನಂ ಪರಿತ್ಯಜ್ಯ, ಅವನನ್ನು ಕೈ ಅದನ್ನು ಬಿಟ್ಟ ಅವನ ಇದನ್ನು ಬಿಟ್ಟು ಪ್ರಾಯೋಪವೇಶಕ್ಕೆ ಮುಂದಾಗ್ತಾನೆ.
ಹ್ಮ್ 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 ಹ್ಮ್
ಪ್ರಾಯೋಪವೇಶ ಅಂದರೆ ಸಾಯುವವರೆಗೂ ಉಪವಾಸವಿದ್ದು ಸಾಯೋದು, ವ್ರತ ಅದು.
ಓಹ್ ಹ್ಮ್ ಹ್ಮ್
ಈಗಲೂ ಜೈನರಲ್ಲಿ ಬ ತುಂಬ ಬಳಕೆಯಲ್ಲಿದೆಯಲ್ಲ ಸಲ್ಲೇಖನ ವ್ರತ ಅಂತ ಜೈನರು ಹೇಳ್ತಾರಲ್ಲ, ಮೊದಲು ಇಲ್ಲಿ ಅದನ್ನ ಪ್ರಾಯೋಪವೇಶ ಅಂತ ಕರಿತಾ ಇದ್ರು.
ಸಲ್ಲೇಖನ ವೃತ್ತ ಅಂತ. ಹ್ಮ್ ಹ್ಮ್
ಆ ಸಂಕಲ್ಪ ಮಾಡಿ ಕುತ್ಕೋತಾ ಇದ್ರು, ಸಾಯೋ ತನಕ ಏನನ್ನೂ ಸ್ವೀಕಾರ ಮಾಡ್ತಾ ಇರಲಿಲ್ಲ, ಅವ್ರ ಧ್ಯಾನದಲ್ಲಿ ಇರ್ತಾ ಇದ್ರು.
ಓ ಹೌದಾ? ಹ್ಮ್ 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 ಹ್ಮ್
ಈ ಸಲ್ಲೇಖನ ಹಾಗೇನೆ ಮಾಡ್ತಾರೆ ಅವ್ರು, ಇವತ್ತಿಗೂ ಮಾಡ್ತಾರೆ ಅದನ್ನು. ಅವನು ಪ್ರಾಯೋಪವೇಶಕ್ಕೆ ಕೂರ್ತಾನೆ Bhurishrava.
ಓಕೆ.
ಕೂರ್ಬೇಕಲ್ವಾ? ಅದಕ್ಕೆ ಕೂರೋದಕ್ಕೆ ಅಂದ್ರೆ ವ್ರತ, ಅದಕ್ಕೆ ಕೂರೋದು ಅಂದ್ರೆ ಕ್ರಮ ಇದೆ. ಕೆಳಗಡೆ ದರ್ಭೆಯ ಹುಲ್ಲಿನ ಆಸನ ಹಾಸ್ಕೊಂಡು ಕೂತು ಎಲ್ಲ ಮಾಡಬೇಕಲ್ಲ. ಇಲ್ಲ, ಅದೆಲ್ಲ ಎಲ್ಲಿದೆ? ಬಾಣಗಳನ್ನು ಹಾಸ್ತಾನೆ ನೆಲದ ಮೇಲೆ ಎಡಗೈಯಲ್ಲಿ. ಹ್ಮ್ ಶರಾನಾಸ್ತೀರ್ಯ ಸವ್ಯೇನ ಪಾಣಿನ, ಬಲಗೈ ಇಲ್ವಲ್ಲ, ಅದೆಲ್ಲ ಬಲಗೈಯಲ್ಲಿ ಮಾಡಬೇಕಾಗಿರೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಲಗೈ ಇಲ್ಲ, ಎಡಗೈಯಲ್ಲಿ ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆದು ನೆಲದ ಮೇಲೆ ಹಾಸ್ತಾನೆ. ಅಂದರೆ ಬರೀ ನೆಲದ ಮೇಲೆ ಕೂತ್ಕೊಂಡು ಧ್ಯಾನ ಜಪ ಏನನ್ನು ಮಾಡುವಂತಿಲ್ಲ, ಅದನ್ನ ಮೇಲೆ ಹಾಸ್ಕೋಬೇಕು. ಅದನ್ನು ಹಾಸ್ಕೊಂಡು ಕುಳಿತು ಅವನು ಧ್ಯಾನದಲ್ಲಿ ಮುಳುಗುತ್ತಾನೆ.
ಓಕೆ ಓಕೆ
ಯಾಸುರ್ ಬ್ರಹ್ಮಲೋಕಾಯ ಪ್ರಾಣಾನ್ ಪ್ರಾಣೇಶ್ವಥಾ ಜುಹೋತ್ ಅಂತ. ಸೂರ್ಯನತ್ತ ದೃಷ್ಟಿ, ನೆಟ್ಟ ದೃಷ್ಟಿ ಇಟ್ಕೊಳ್ತಾನೆ. ಸೂರ್ಯ ಚಕ್ಷುಸ್ ಸಮಾಧಾಯ, ಸೂರ್ಯನನ್ನೇ ನೋಡ್ತಾ ಪ್ರಸನ್ನಂ ಸಲಿಲೆ ಮನಃ, ಮನಸ್ಸನ್ನು ಪ್ರಸ ಪ್ರಶಾಂತಗೊಳಿಸ್ಕೋತಾನೆ. ಈಗಿನ್ನೋದಾಗಿದೆಯಲ್ಲ, ಪ್ರಶಾಂತಗೊಳಿಸ್ಕೊಳ್ತಾನೆ. ಪ್ರಣವದ ಧ್ಯಾನ ಮಾಡ್ತಾನೆ, ಓಂಕಾರದ ಧ್ಯಾನ ಮಾಡ್ತಾ ಯೋಗದಲ್ಲಿ ಮುಳುಗ್ತಾನೆ. ಯೋಗಯುಕ್ತೋ ಭವನ್ ಮುನಿಹಿ, ಮುನಿ ಅಂತ ಕರೀತಾರೆ ಇಲ್ಲಿ ವ್ಯಾಸರು ಅವನನ್ನು. ಅಂದರೆ ಇವರೆಲ್ಲ ಹೆಂಗಿದ್ರು ಅಂದರೆ ಯುದ್ಧ ಮಾಡ್ತಾ ಇದ್ರು, ರಾಜರಾಗಿದ್ರು. ಆದರೆ ಆ ಮಟ್ಟಿಗೆ ಒಬ್ಬ ಕಾಡಿನಲ್ಲಿ ಸುದೀರ್ಘ ತಪಸ್ಸು ಮಾಡ್ತಾ ಇರುವ ಒಬ್ಬ ಮುನಿಯ ಅಷ್ಟು ಸಾಧನೆ ಅವರಿಗಿರ್ತಾ ಇತ್ತು.
ಹ್ಞೂ ಹ್ಞೂ
ಯೋಗ ಸಾಧನೆ ಅನ್ನೋದು ಬಹಳ ಸಹಜವಾಗಿ ಇವರಲ್ಲಿ ಇರ್ತಾ ಇತ್ತು.
ಹ್ಞೂ ಹ್ಞೂ
ಅದರ ಅರ್ಥ ಏನಂದರೆ ಅವರ ನಿತ್ಯದ ದಿನಗಳು ಇವೆಯಲ್ಲ, ಅಲ್ಲಿ ಧ್ಯಾನ ಯೋಗ ಇವೆಲ್ಲ ಸಹಜವಾಗಿರ್ತಾ ಇತ್ತು. ಅವರ ಅಧ್ಯಾತ್ಮ ಸಾಧನೆಯನ್ನು ಮಾಡುತ್ತಲೇ ಭೌತಿಕದ ಬದುಕನ್ನು ಬದುಕ್ತಾ ಇದ್ರು. ಭೌತಿಕವಾಗಿ ರಾಜರಾಗ್ತಾ ಇದ್ರು, ಆಳ್ತಾ ಇದ್ರು, ಸುಖೋಪಭೋಗಗಳಿತ್ತು, ಯುದ್ಧ ಮಾಡ್ತಾ ಇದ್ರು, ಎಲ್ಲವೂ ಮಾಡ್ತಾ ಇದ್ರು. ಅದ್ರಲ್ಲಿ ತಪ್ಪಿನ ಕೆಲಸನೂ ಮಾಡ್ತಾ ಇದ್ರು, ಒಪ್ಪಿನ ಕೆಲಸನೂ ಮಾಡ್ತಾ ಇದ್ರು. ಆದರೆ ಧ್ಯಾನ, ಯೋಗ ಸಾಧನೆ, ಆತ್ಮ ಸಾಧನೆ ಅನ್ನೋದನ್ನು ಬಿಡ್ತಾ ಇರಲಿಲ್ಲ ಇವರುಗಳು.
ಹ್ಞೂ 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 ಹ್ಞೂ
ಹೆಚ್ಚಿನ ಜನ ಹೀಗೆ ಇರ್ತಾ ಇದ್ರಾಗ. ಈಗ ಅದು ಹೋಗಿಬಿಡ್ತು. ಆ ಇವುಗಳೇ ಅದೊಂದು ಭಾಳ ಅಂದರೆ ಇದು ಸಹಜವಾಗಿತ್ತು ಅವರಿಗೆ. ನಮಗಿದು ಸಹಜವಾಗಿ ಬರಲೇ ಇಲ್ಲ. ಯಾವಾಗಲೋ ಎಲ್ಲೋ ಕಲ್ತ್ಕೊಳ್ಳೋದು, ಒಂದಿಷ್ಟು ಪ್ರಾಣಾಯಾಮ ಮಾಡೋದು, ಏನೋ ಧ್ಯಾನ ಮಾಡೋದು
ಸಹಜವಾಗಿ ಮಾಡ್ಕೊಳ್ಳೋಕ್ಕೆ, ಸಹಜವಾಗಿ ಇರಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದೀವಿ, ಬಟ್ ಇನ್ನೂ ಆಗಿಲ್ಲ, ಅದು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಲೈಫ್ ಲಾಂಗ್ ಅದನ್ನು ಹಿಡ್ಕೊಂಡು ಹೋಗ್ತೀನಿ ಅನ್ನೋದಕ್ಕೆ ಕಷ್ಟ ಆಗ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಅವ್ರುಗಳು ಅದನ್ನು ಬಹಳ ವ್ಯವಸ್ಥಿತವಾಗಿ ಮಾಡ್ತಾರೆ. ಎಲ್ಲರ ಬಗ್ಗೆನೂ ಬರುತ್ತೆ. ನಾವು ಕರ್ಣನ ಬಗ್ಗೆ ಮಾತಾಡುವಾಗ ಅವನು ಬೆಳಗ್ಗೆ ಎದ್ದು ಮಧ್ಯಾಹ್ನದವರೆಗೆ ಸೂರ್ಯನ ಧ್ಯಾನ ಮಾಡ್ತಾ ಇದ್ದ ಅಂತ ಬರುತ್ತಲ್ಲ, ಈ ಎಲ್ಲರಲ್ಲೂ ಬರುತ್ತೆ. ಭೀಷ್ಮ, ಮುಂದೆ ದ್ರೋಣ, ಎಲ್ಲರ ಬಗ್ಗೆನೂ ಬರುತ್ತೆ. ಅವ್ರು ಆ ಆ ಕ್ಷಣ ಅಂತ ಅಂದರೆ ಎಲ್ಲ ಮರೆತು ಅವರಷ್ಟು ಮಾಡ್ಕೊಂಡು ಇರೋದಕ್ಕೆ ಸಾಧ್ಯ.
ಆಶ್ಚರ್ಯ ಸರ್ ಇದು ಸ್ವಲ್ಪ ಅಲ್ವಾ?
ಹಾಂ, ಅಂದರೆ ಹೀಗಿರಬೇಕು ಅಂತ ಡಿ ವಿ ಜಿ ಒಂದು ಕಗ್ಗದಲ್ಲಿ ಅದನ್ನ ಹೇಳ್ತಾರಲ್ಲ, ಎರಡು ಕೋಣೆಯ ಮಾಡು ಮನಸ್ಸಿನಲ್ಲಿ ಅಂತ.
ಹ್ಞೂ
ಒಂದು ಅಂತರಂಗದ ಒಂದು ಕೋಣೆ ಇರಲಿ, ಬಹಿರಂಗದ ಕೋಣೆ ಅಂತ ಇರಲಿ. ಬಹಿರಂಗದಲ್ಲಿ ಹೊರ ಜಗತ್ತಿನ ಜೊತೆಗೆ ಎಲ್ಲವನ್ನೂ ಮಾಡ್ತಾ ಇರು, ಅಂತರಂಗ ಕೋಣೆ ಇದಕ್ಕಾಗಿರಲಿ ಅಂತ ಹೇಳ್ತಾರಲ್ಲ, ಅದೇ ಅವರ ಕ್ರಮ ಆಗಿತ್ತು. ಇದನ್ನ ಕಂಡು ಈ ಘಟನೆ ಕೂಡಲೇ ಕೂಡಲೇ ನಡೀತಾ ಇದೆಯಲ್ಲ. ಏಕಾಏಕಿ ಅವರು ಯುದ್ಧ ಮಾಡ್ತಾ ಇದ್ರು, ಬಾಹುಯುದ್ಧ ಮಾಡ್ತಾ ಇದ್ರು, ಇವನನ್ನು ಎತ್ತಿ ನೆಲಕ್ಕೆ ಎಸೆದ. ಎಸೆದವನು ಮುನ್ನುಗ್ಗಿ ಅವನ ಇದನ್ನು ಹಿಡಿದು ಕತ್ತಿ ಹಿಡಿದು ಕೊಲ್ಲೋಕೋದ. ಇದ್ದಕ್ಕಿದ್ದಾಗ ಅರ್ಜುನನ್ ಬಾಣ ಬಂತು, ಅವನ ಬಲಗೈ ತುಂಡಾಯಿತು. ಅರ್ಜುನನ ಬೈದ, ಬೈದವನು ಅವನು ಪ್ರಾಯೋಪವೇಶ ಕುಳಿತುಬಿಟ್ಟ ಅಂತ. ಅಂದರೆ ನೋಡೋವರಿಗೆ ಟಕ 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 ಅಂತ ನಡೆದಿದೆ.
ಹೌದು.
ಅವರು ಇಡೀ ಸೇನೆ ಇತ್ತಲ್ಲ, ಅವರು ಕೃಷ್ಣಾರ್ಜುನರನ್ನು ಬೈಯೋದಕ್ಕೆ ಆರಂಭ ಮಾಡಿಬಿಟ್ರು, ನಿಂದಿಸೋದಕ್ಕೆ, ತಪ್ಪು ಇದು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವನನ್ನು ಹೊಗಳ್ತಾ ಇವನನ್ನು ಪ್ರಶಂಸೆ ಮಾಡ್ತಾ ಅವರನ್ನು ಬೈಯೋದಕ್ಕೆ ಆರಂಭ ಮಾಡಿದ್ರು. ಅವರೆಲ್ಲ ಬೈಯೋದು ಅರ್ಜುನನಿಗೆ ಸಹನೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅರ್ಜುನ ಉತ್ತರ ಕೊಡ್ತಾನೆ ಅದಕ್ಕೆ, ಅಲ್ಲಿ ಇವನಿಗೂ ಉತ್ತರ ಕೊಡ್ತಾನೆ, ಅವರಿಗೂ ಉತ್ತರ ಕೊಡ್ತಾನೆ. ನಿಮಗೆಲ್ಲ ಗೊತ್ತಿರಬೇಕು ನನ್ನ ಪ್ರತಿಜ್ಞೆ ಅದು ಅಂತ. ಮಮ ಸರ್ವೇಪಿ ರಾಜಾನಃ ಜಾನಂತೇ ತನ್ಮಹಾವ್ರತಂ. ನನ್ನ ಪ್ರತಿಜ್ಞೆ ಏನು ಅಂತ ಅಂದರೆ, ನನ್ನ ಕಣ್ಣೆದುರಿಗೆ ನನ್ನವರನ್ನು ಕೊಲ್ಲೋದಕ್ಕೆ ಬಿಡೋದಿಲ್ಲ ಅನ್ನೋದು ನನ್ನ ಪ್ರತಿಜ್ಞೆ ಅಂತ.
ಓಕೆ.
ನಶಕ್ಯೋ ಮಾಮಕೋ ಹಂತಂ ಯೋಮೇ ಸ್ಯಾದ್ ಬಾಣಗೋಚರೆ ಅಂತ. ಕಣ್ಣಿಗೆ ಕಾಣುವಷ್ಟು ದೂರದಲ್ಲಲ್ಲ, ನನ್ನ ಬಾಣ ತಲುಪುವಷ್ಟು ದೂರದಲ್ಲೂ ನನ್ನವರನ್ನು ನಾನು ಸಾಯೋದಕ್ಕೆ ಬಿಡೋದಿಲ್ಲ ಅನ್ನೋದು ನನ್ನ ಪ್ರತಿಜ್ಞೆ ಅಂತ.
ಓಹೋ.
ಹಾಗಾಗಿ ನಾನು ಗೊತ್ತಾಗದೆ ಬೇರೆ, ಈಗ ಅಭಿಮನ್ಯು ಇದ್ನಲ್ಲ ಗೊತ್ತಾಗಲಿಲ್ಲ, ಆದರೆ ಅವನು ಕೊಲ್ತಾ ಇದ್ದಾರೆ ಅಂತ ಗೊತ್ತಾದರೆ ನಾನು ಅವನನ್ನು ರಕ್ಷಣೆ ಮಾಡದೇ ಇರಲ್ಲ ಅನ್ನೋದು ನನ್ನ ಪ್ರತಿಜ್ಞೆ ಅಂತ. ಹಾಗಾಗಿ ನಾನು ನನ್ನ ಪ್ರತಿಜ್ಞೆ ಬದ್ಧನಾಗಿದ್ದೇನೆ ಅಂತ ಇವನಿಗೂ ಹೇಳ್ತಾನೆ. ಯಾರಿಗೆ? ಇಷ್ಟನ್ನು ಜ ಜನರಲ್ಲಾಗಿ ಎಲ್ಲರಿಗೂ ಹೇಳಿ ಅರ್ಜುನ ಭೂರಿಶ್ರವಸನಿಗೂ ಹೇಳ್ತಾನೆ, ನೀನು ನನ್ನನ್ನು ಹೀಗೆ ನಿಂದಿಸಬಾರದು ಅಂತ, ಧರ್ಮ ಗೊತ್ತಿಲ್ಲದೆ ಬೈದಂತಾಗತ್ತೆ ನೀನು ಅಂತ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ನೀನು ಆ ಕೈಯಲ್ಲಿ ಆಯುಧ ಇಲ್ಲದೆ ಇರುವ ಸಾತ್ಯಕಿಯನ್ನು ಕೊಲ್ಲೋದಕ್ಕೆ ಹೊರಟಿದೀಯ ನೀನು. ನೀನು ನಿರಾಯುಧನನ್ನು ಹತ್ಯೆ ಮಾಡೋದಕ್ಕೆ ಹೋದಾಗ ನೀನು ನಿರಾಯುಧನ ಹತ್ಯೆ ಮಾಡದಿದ್ದಾಗೆ ತಡೆದಿದ್ದೀನಿ ನಾನು, ಹಾಗಾಗಿ ಇಲ್ಲಿ ಅಧರ್ಮ ಎಲ್ಲಿ ಬಂತು ಅಂತ ಕೇಳ್ತಾನೆ ಅರ್ಜುನ. ಅಂದರೆ ಭೂರಿಶ್ರವಸನನ್ನು ಕೊಲ್ಲಿಲ್ಲ ಅವನು, ಯಾರು? ಅರ್ಜುನ. ತೋಳನ್ನು ಕತ್ತರಿಸಿದ. ಆದರೆ ಅದು ಯಾವ ಹೊತ್ತಿನಲ್ಲಿ ಅಂದರೆ ನಿರಾಯುಧನ ಮೇಲೆ ನೀನು ಆಕ್ರಮಣ ಮಾಡ್ತಾ ಇದ್ದಾಗ, ಬರೀ ಆಕ್ರಮಣವೂ ಅಲ್ಲ, ಮುಂದಿನ ಕ್ಷಣದಲ್ಲಿ ನೀನು ನಿರಾಯುಧನಾದ ಒಬ್ಬನನ್ನು ಕೊಲ್ತಾ ಇದ್ದೆ, ಆ ಹೊತ್ತಿನಲ್ಲಿ ನಾನು ಬಾಹುಚ್ಛೇದ ಮಾಡಿದಾಗ ಅದು ಯುದ್ಧ ಧರ್ಮವನ್ನು ಹೇಗೆ ಮೀರತ್ತೆ ಅಂತ ಕೇಳ್ತಾನೆ. ಅವನು ಅವನು ನಿನಗಿಂತ ಸಣ್ಣವ, ಆಯುಧ ಇಲ್ಲ, ರಥ ಇಲ್ಲ, ಕವಚಗಳಿಲ್ಲ, ಅವನಲ್ಲಿ ಹಾಕ್ಕೊಂಡಿರೋ ಕವಚ ಕಿತ್ತು ಹೋಗಿದೆ, ಅಂಥ ಹೊತ್ತಿನಲ್ಲಿ ಮಾಡ್ತಾ ಇದೀಯ ನೀನದನ್ನ ಅಂತ.
ಹ್ಞೂ
ಇದನ್ನು ನೀವು ಮೊದಲೂ ಮಾಡಿದ್ರಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೂ ಮಾಡಿದ್ರಿ. ಇವನಿಗಿಂತ ಚಿಕ್ಕವನಾದ ಅಭಿಮನ್ಯು, ಅವನ ಕೈಯಲ್ಲೂ ಶಸ್ತ್ರಗಳಿರಲಿಲ್ಲ, ಅವನ ಕವಚಗಳೆಲ್ಲ ಕಿತ್ತು ಹೋಗಿತ್ತು. ಅಂತಹ ಹೊತ್ತಿನಲ್ಲಿ ನೀವೆಲ್ಲ ಸೇರಿ ಅಭಿಮನ್ಯುವನ್ನು ಕೊಂದವರು ಮತ್ತು ನಿಮ್ಮನ್ನು ಧಾರ್ಮಿಕರು ಅಂತ ಗೌರವಿಸೋದು ಹೇಗೆ ಅಂತ ಕೇಳ್ತಾನೆ. ಧಾರ್ಮಿಕ ಕೋನ ಪೂಜೆಯೇತಂತ, ನಿಮ್ಮನ್ನು ಧರ್ಮನಿಷ್ಠರು ಅಂತ ಒಪ್ಕೊಳ್ಳೋಕ್ಕಾಗತ್ತಾ ಅಂತ. ಅಂದರೆ ಪ್ರಶ್ನೆ ಯಾರು ಕೇಳ್ತಾ ಇದ್ದೀರಿ ಇದನ್ನು ಅಂತ, ಸುತ್ತ ಇದ್ದವರಾಗಲಿ ನೀವಾಗಲಿ ಯಾರು ಕೇಳ್ತಾ ಇದ್ದೀರಿ ಅಂದರೆ ಯಾರು ಇದನ್ನೇ ಮಾಡ್ತಾ ಇದ್ದೀರೋ ಅವ್ರು ಕೇಳ್ತಾ ಇದ್ದೀರಿ ಅಂತ. ಅಧಾರ್ಮಿಕರು ಇದು ಧರ್ಮವೇ ಅಂತ ಕೇಳ್ತಾ ಇದ್ದಾರೆ ಅಂತ. ಅಂದರೆ ಅನ್ಯಾಯಗಾರರೇ ಇದು ನ್ಯಾಯವೇ ಅಂತ ಕೇಳಿದರೆ ಅಂತ, ನೀನೇ ನ್ಯಾಯಸ್ಥ ಅಲ್ಲ, ನೀನೇ ನ್ಯಾಯ ಕೇಳ್ತೀಯ ಅಂತ.
ಕರೆಕ್ಟ್.
ಅವನು bhurishravas ತನ್ನ ಬಲಗೈಯನ್ನು ಅವನ ಕಡೆಗೆ ಎಸೆದನಂತೆ,
ಹ್ಞೂ ಹ್ಞೂ
ಅರ್ಜುನನ ಕಡೆಗೆ. ಆದರೆ ಉತ್ತರ ಕೊಡ್ಲಿಲ್ವಂತೆ ಅವನದಕ್ಕೆ, ಸುಮ್ಮನಾದ್ನಂತೆ, ತಲೆ ತಗ್ಗಿಸಿ ಸುಮ್ಮನಾದ್ನಂತೆ.
ಹ್ಞೂ
ತೂಷ್ಣೀಮಾಸೀದ್ ಅವಾಂಗ್ಮುಖ ಅಂತ ತಲೆ ತಗ್ಗಿಸಿ ಸುಮ್ಮನೆ ಕುಳಿತುಕೊಂಡಂತೆ. ಇಷ್ಟು ಮಾಡದವನು ಅವನಿಗೆ ಹೇಳ್ತಾನೆ, ಅರ್ಜುನ ಹೇಳ್ತಾನೆ ಅವನಿಗೆ, ನನಗೆ ಧರ್ಮರಾಜನ ಮೇಲೆ ಯಾವ ಪ್ರೀತಿ ಇದೆಯೋ, ಭೀಮನ ಮೇಲೆ ಯಾವ ಪ್ರೀತಿ ಇದೆಯೋ, ನಕುಲ ಮತ್ತು ಸಹದೇವರ ಮೇಲೆ ಯಾವ ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ನಿನ್ನ ಮೇಲೂ ಇದೆ ಅಂತ. ಅಂದರೆ ಅವರೆಲ್ಲರನ್ನ ನಾನು ಎಷ್ಟು ಗೌರವಿಸ್ತೀನೋ ಪ್ರೀತಿಸ್ತೀನೋ ಅಷ್ಟೇ ನಿನ್ನ ಮೇಲಿದೆ. ಈಗ ಆಯಿತು, ನೀನು ಪುಣ್ಯಲೋಕಕ್ಕೆ ಹೊರಡು ಅಷ್ಟೇ ಅಂತ.
ಪ್ರಾಯೋಪವೇಶ ಮಾಡೋದ್ರ ಬಗ್ಗೆ.
ಹಾಂ ಹ್ಞೂ ಯಾಕೆಂದ್ರೆ ಅವನು ಪ್ರಾಯೋಪವೇಶ ಮಾಡಿಯೇ ಹೋಗ್ಬೇಕಂದ್ರೆ ಇಲ್ಲ, ಅವನಿಗೆ ಸತ್ತಿಲ್ವಲ್ಲ ಈಗ, ಅವನು ಸತ್ತಿಲ್ಲ,
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ ಅವ್ನು ಸತ್ತಿಲ್ಲ, ಅವನಿಗೆ ಬದುಕಕ್ಕೂ ಆಗಲ್ಲ, ಅಂದರೆ ಕ್ಷತ್ರಿಯನಾಗಿ ಅವ್ನಿಗೆ ಹೋರಾಟ ಮಾಡೋಕ್ಕೂ ಆಗಲ್ಲ ಈಗ.
ಅವನಿನ್ನು ಹೋರಾಟ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವನಿಗೆ ಯುದ್ಧದಲ್ಲಿ ಸಾವಿಲ್ಲ.
ಹ್ಞೂ ಹ್ಞೂ
ಯುದ್ಧ ಯುದ್ಧ ಅವನ ಜೊತೆಗೆ ಯಾರೂ ಮಾಡಲ್ಲ, ಅಂಗವೈಕಲ್ಯ ಆಗಿದ್ದರಿಂದ ಅವನು ಬರೋದಕ್ಕಾಗೋಲ್ಲ, ಬರೀ ಅಡುಗೆ ಇಟ್ಕೊಂಡು ಹೇಗೆ ಯುದ್ಧ ಮಾಡೋಕ್ಕಾಗತ್ತೆ. ಹಾಗಾಗಿ ಅವನು ಇದೇ ದಾರಿಯನ್ನೇ ಹುಡ್ಕೋಬೇಕು. ಹೀಗೆ ಅವನು ಬಹಳ ಗೌರವದಿಂದಲೇ ಅರ್ಜುನ ಅವನಿಗೆ ಹೇಳ್ತಾನೆ. ಹೀಗೆ ಹೇಳಿ ಮುಗಿಸ್ತಾ ಇದ್ದ ಹಾಗೇನೆ ಬಿದ್ದುಕೊಂಡಿದ್ದ ಸಾತ್ಯಕಿ ಮೇಲೆ ಹೇಳ್ತಾನೆ.
ಓಕೆ.
ಸಾತ್ಯಕಿ ಬಿದ್ದುಕೊಂಡೇ ಇದ್ನಲ್ಲ, ಅವನ ಮೇಲೆದ್ದು ಖಡ್ಗ ಹಿರಿದು ಹಿಡಿದು ಹೋಗಿ ಭೂರಿಶ್ರವಸನ ತಲೆಯನ್ನು ಕತ್ತರಿಸ್ಬಿಡ್ತಾನೆ.
ಹೌದು. ಓಹೋ, ಅವನು ಕೂತ್ಕೊಂಡಿರ್ತಾನಲ್ಲ, ಇವನು ಹೋಗಿ ಕತ್ತರಿಸ್ಬಿಡ್ತಾನೆ. ಓಕೆ, ಅಲ್ಲಿಗೆ ಅವನು ಪ್ರಾಯೋಪವೇಶ ಮಾಡೋ ಅವಶ್ಯಕತೆನೇ ಇಲ್ಲ, ಹಂಗಾಗ್ಬಿಡ್ತು.
ಪ್ರಾಯೋಪವೇಶವೇ ಇಲ್ಲ, ಯುದ್ಧ ಯುದ್ಧ ಮರಣವೇ ಆಯ್ತು ಅವನಿಗೆ. ಇಡೀ ಸೈನ್ಯ ಇವನನ್ನು ಬೈಯೋದಕ್ಕೆ ಆರಂಭ ಮಾಡುತ್ತೆ ಸಾತ್ಯಕಿಯನ್ನು.
ಹ್ಞೂ
ಆದರೆ ಅವನು ನುಗ್ತಾ ಇರುವಾಗ ಕೃಷ್ಣಾರ್ಜುನ ಅಲ್ಲಿಂದ ಬೇಡ ಬೇಡ ಅಂತ ಕೂಗ್ತಾ ಇರ್ತಾರೆ. ಹತ್ರದಲ್ಲಿಲ್ಲ, ಅವರು ದೂರದಲ್ಲಿದ್ದಾರೆ. ವಾರ್ಯಮಾಣಸ್ಸ ಕೃಷ್ಣೇನ ಪಾರ್ಥೇನ ಚ ಮಹಾತ್ಮನ ಅಂತ ಅವನು ಎದ್ದು ಖಡ್ಗ ತೆಗೆದುಕೊಳ್ತಾ ಇರುವಾಗಲೇ ಅವ್ರಿಗೆ ಗೊತ್ತಾಗತ್ತೆ ಇವನೇನು ಮಾಡಕ್ಕೆ ಹೊರಟಿದ್ದಾನೆ ಅಂತ. ಅವ್ರು ಅಲ್ಲಿಂದ ಜೋರಾಗಿ ಕೂಗಿ ಹೇಳಿ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ, ಅವನು ಕೇಳಲ್ಲ. ಭೀಮನು ತಡಿತಾ ಇರ್ತಾನೆ. ಭೀಮ ಚಕ್ರರಕ್ಷಕರಾಗಿದ್ರಲ್ಲ, ಯುಧಾಮನ್ಯು ಅಲ್ಲ, ಯುಧಾಮನ್ಯು ಮತ್ತು ಉತ್ತಮೋಜಸ, ಅಷ್ಟು ಜನ ಹೇಳ್ತಾ ಇರ್ತಾರೆ ಮಾಡಬೇಡ ಮಾಡಬೇಡ ಹೀಗೆ ಅಂತ. ಅವನು ನುಗ್ಗಿ ಮಾಡೇ ಬಿಡ್ತಾನೆ. ಆ ಕಡೆಯವರು ಹೇಳ್ತಾ ಇರ್ತಾರೆ, ಅಶ್ವತ್ಥಾಮ, ಕೃಪಾ ಎಲ್ಲರೂ ಕೂಗಿ ಹೇಳ್ತಾ ಇರ್ತಾರೆ.
ಬಟ್ ಇದೆಲ್ಲ ಎಷ್ಟು ಬೇಗ ನಡೀತು ಅಂದರೆ ಬಹುಶಃ ಕ್ಷಣಾರ್ಧದಲ್ಲಿ ಎಲ್ಲ ಮುಗಿದ್ಬಿಡು.
ಕ್ಷಣಾರ್ಧದಲ್ಲಿ ಆಗತ್ತೆ. ಅವನು ಈಗ ಇಲ್ಲೆಲ್ಲ ನೋಡ್ತಾ ಇರ್ತಾರೆ, ಇವನು ನೋಡ್ತಾ ಇರ್ತಾರೆ, ಇವನು ಅರ್ಜುನ ಏನೋ ಹೇಳ್ತಾ ಇದ್ದಾನೆ, ಇವನೇನೋ ಉತ್ತರ ಕೊಡ್ತಾ ಇದ್ದಾನೆ. ಇಲ್ಲಿ ನೋಡ್ತಾ ಇರುವಾಗ ಅಲ್ಲಿ ಬಿದ್ದವನು ಏಕ್ ಒಮ್ಮೆಲೆ ಎದ್ದು ಹೀಗೆ ಮಾಡಿಬಿಟ್ರೆ ಕೂಗಬೇಕು, ಕೂಗೋದ್ರೊಳಗೆ ಮುಗಿದೋಗಿರತ್ತೆ ಅದು.
ಅಲ್ಲಿ ಮೇಲೆ ಕುಳಿತವರು ಇದ್ರ ಬಗ್ಗೆ ಮಾತಾಡೋದಕ್ಕೆ ಆರಂಭ ಮಾಡ್ತಾರೆ. ದೇವತೆಗಳೆಲ್ಲ ಮೇಲಿಂದ ನೋಡ್ತಾ ಇರ್ತಾರಲ್ಲ, ಅಲ್ಲಿ ಎರಡು ಪಕ್ಷ ಆಯ್ತಂತೆ, ಎರಡು ಗುಂಪು ಆಯ್ತಂತೆ. ಮಾಡಿದ್ದು ತಪ್ಪು ಅಂತ ಕೆಲವರದ್ದು, ಇನ್ನು ಕೆಲವರದ್ದೇನು ಅಂತ ಅಂದರೆ ಇದು ಅಪರಾಧ ಅಲ್ಲ ಅಂತ. ಅಂದರೆ ಅಪರಾಧ ಅಲ್ಲ ಅಂದರೆ ಇದನ್ನು ನಾವು ಏನೂ ಮಾಡೋಕ್ಕಾಗಲ್ಲ ಅಂತ. ಇದನ್ನು ಯಾಕೆ ಅಂದರೆ ವೀರರು ಯುದ್ಧ ಮಾಡ್ತಾ ಇದ್ದಾರೆ, ಸನ್ನಿವೇಶ ಆಗಿದೆ, ಪೆಟ್ಟು ತಿಂದಿರ್ತಾರೆ, ಮನಸ್ಸು ಬಹಳ ಸಹಜ ಸ್ಥಿತಿಯಲ್ಲಿ ಇರೋಲ್ಲ ಅಲ್ಲ ಆ ಸಮಯದಲ್ಲಿ. ಸಿಟ್ಟು, ಆಕ್ರೋಶ, ಆತಂಕ, ಭೀತಿ ಇಂಥವೇ ತುಂಬಿರುತ್ತೆ. ಹಾಗಾಗಿ ಆ ಹೊತ್ತು ಹಾಗೆ ನಡೆದು ಹೋಗತ್ತೆ ಅಂತ ಕೆಲವರು ಹೇಳಿದ್ರಂತೆ. ಅದು ತಪ್ಪು ಸರಿ ಅನ್ನೋ ಇದಲ್ಲ, ಸರಿ ಮಾಡಿದ್ದು ಸರಿ ಅಂತಲ್ಲ, ಏನು ಮಾಡೋಕ್ಕಾಗಲ್ಲ ಇಂಥದ್ದನ್ನ ಅಂತ. ವಿಹಿತೋಹ್ಯಸ್ಯ ಧಾತ್ರೈವ ಮೃತ್ಯ ಸಾತ್ಯಕಿ ರಾಹವೇ ಅಂತ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಕಾರಣಕ್ಕೆ ಏನು ಅಂದರೆ, ಭೂರಿಶ್ರವಸನ ಸಾವು ಸಾತ್ಯಕಿಯ ಕೈಯಿಂದ ಆಗಬೇಕು ಅಂತ ಅವನ ಹಣೆ ಮೇಲೆ ಬರೆದಿದ್ರೆ ಏನು ಮಾಡೋದು ಅಂತ ಮಾತಾಡಿದ್ರಂತೆ.
ಓಕೆ.
ಇದೆಲ್ಲ ಸಹಜವಾಗಿ ಬರೋ ಮಾತುಕತೆಗಳಲ್ಲ.
ಹ್ಞೂ ಹ್ಞೂ
ಸಾತ್ಯಕಿ ಅದೇ ಸಿಟ್ಟಲ್ಲಿ ಅವರಿಗೆ ಹೇಳ್ತಾನೆ, ಕೊಲ್ಲಬಾರದು ಕೊಲ್ಲಬಾರದು ಅಂತ ನನಗೆ ಇಷ್ಟೂ ಜನ ಹೇಳ್ತಾ ಇದ್ದೀರಲ್ಲ, ಎಲ್ಲರೂ ಧರ್ಮ ಧರ್ಮೋಪದೇಶ ಮಾಡ್ತಾ ಇದ್ದೀರಲ್ಲ, ನೀವು ಯಾರೂ ಧರ್ಮಿಷ್ಠರಲ್ಲ, ನೀವೆಲ್ಲ ಧರ್ಮದ ಅಂಗಿ ತೊಟ್ಟವರು ಅಂತ ಹೇಳ್ತಾನೆ. ಧರ್ಮ ಕಂಚುಕ ಮಾಸ್ಥಿತಾಹ ಅಂತ, ಧರ್ಮದ ಅಂಗಿ ತೊಟ್ಟವರು ಅಭಿಮನ್ಯುವನ್ನ ಇಷ್ಟೂ ಜನ ಸೇರಿ ಕೊಲ್ಲುವಾಗ ನಿಮ್ಮ ಈ ಧರ್ಮ ಎಲ್ಲಿಗೆ ಹೋಗಿತ್ತು ಅಂತ.
ಓಕೆ.
ನನಗೆ ಇದು ಅನಿವಾರ್ಯ, ನಿಮಗೆ ಅನಿವಾರ್ಯ ಆಗಿರಲಿಲ್ಲ ಅಂತ ಹೇಳ್ತಾನೆ. ನನಗ್ಯಾಕೆ ಅನಿವಾರ್ಯ ಅಂದರೆ ಇದು ನನ್ನ ಪ್ರತಿಜ್ಞೆ ಅಂತ. ಯಾರು ನನ್ನನ್ನು ಏನು ಅಂದರೆ ನೆಲಕ್ಕೆ ಹಾಕಿ
ಹ್ಞೂ
ತುಳಿತಾನೋ ಅವನನ್ನು ನಾನು ಕೊಲ್ತೇನೆ ಅನ್ನೋದು ನನ್ನ ಪ್ರತಿಜ್ಞೆ ಅಂತ.
ಹ್ಞೂ
ಅಲ್ಲ, ಅವಾಗ ಹೇಳೋದಕ್ಕೆ ಬಿಟ್ಟೋಗಿದೆ. ಅವನೊಂದೇನು ಮಾಡ್ತಾನೆ ಅಂದರೆ ಎತ್ತಿ ನೆಲಕ್ಕೆ ಬೀಳಿಸಿದವನು ಒದಿತಾನೆ ಅವನಿಗೆ, Bhurishravas Bhurishravas ಒದಿತಾನೆ.
Okay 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 ಹ್ಞೂ okay okay ಹ್ಞೂ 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 ಹ್ಞೂ
ಇವನು ಅದನ್ನು ಹೇಳ್ತಾನೆ, ನೆಲಕ್ಕೆ ಹಾಕಿ ನನ್ನನ್ನು ಯಾರಾದರೂ ಒದ್ರೆ ಅವನನ್ನು ಜೀವಂತವಾಗಿ ಬಿಡೋದಿಲ್ಲ ಅನ್ನೋದು ನನ್ನ ಪ್ರತಿಜ್ಞೆ, ನಾನು ನನ್ನ ಪ್ರತಿಜ್ಞೆ ಈಡೇರಿಸಿದ್ದೀನಿ, ನಿಮಗೇನು ಪ್ರತಿಜ್ಞೆ ಆಗಿರ್ಲಿಲ್ವಲ್ಲ ಅಂತ ಹೇಳ್ತಾನ ಅವನು.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಅವರವ್ರ ನ್ಯಾಯ ಇರುತ್ತೆ ಅಲ್ಲ, ಕಾರಣಗಳೊಂದಿರುತ್ತೆ, ಆಮೇಲೆ ಅವರವರ ಕೃತ್ಯಗಳಿಗೆ ಅವರವರಿಗೆ ನ್ಯಾಯ ಇರುತ್ತೆ.
ಕಾರಣಗಳು. ಹ್ಞೂ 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 ಯಾರು? ಹ್ಞೂ
ನಾನು ಅವನನ್ನು ಇಲ್ಲದೆ ಇದ್ರೂ ಕೊಲ್ತಾ ಇದ್ದೆ, ನನಗೆ ಅರ್ಜುನನಿಂದ ಮೋಸ ಆಗೋಯ್ತು. ನನಗೆ ಅರ್ಜುನ ಅವನ ಬಲಗೈಯನ್ನು ಕಡಿದು ಬಿಟ್ಟ, ಇಲ್ಲದೇ ಇದ್ರೆ ನಾನು ಯುದ್ಧ ಮಾಡಿಯೇ ಕೊಲ್ತಾ ಇದ್ದೆ ಅವನನ್ನು.
ಓಕೆ.
ಈಗ ನನಗೇನಾಗಿದೆ ಅಂದರೆ ಅವನು ನನ್ನನ್ನು ನೆಲಕ್ಕೆ ಹಾಕಿ ತುಳಿದಿದ್ದಾನೆ, ಕೊಲ್ಬೇಕು ಕೊಂತಿ ಕೊಲ್ತೀನಿ ಅಂತವನನ್ನು ಅನ್ನೋದು ನನ್ನ ಪ್ರತಿಜ್ಞೆ. ಆದರೆ ಅವನು ನನ್ನ ಜೊತೆಗೆ ಯುದ್ಧ ಮಾಡಲ್ಲ, ಈಗ ಅವನಿನ್ನು ಯುದ್ಧ ಮಾಡಲ್ಲ, ಅವನು ಪ್ರಾಯೋಪವೇಶ ಕುಳಿತಿದ್ದಾನೆ. ನನ್ನ ಪ್ರತಿಜ್ಞೆ ಹೇಗೆ ಈಡೇರ್ಕೊಳ್ಬೇಕು ಈಡೇರಿಸ್ಕೊಳ್ಬೇಕು? ಯುದ್ಧ ಮಾಡದೇ ಇದ್ದಾಗಲೇ ನಾನು ಕೊಲ್ಲಬೇಕಲ್ಲ ಆಗ ಅಂತ, ನನಗದು ಅನಿವಾರ್ಯ ಅಂತ.
ನನ್ನ ಮೇಲಿನ ಪ್ರೀತಿಗೆ ಅರ್ಜುನ ಮಾಡಿದ್ದದು, ಅವನು ಮಾಡದೇ ಇದ್ದಿದ್ರೆ ನಾನು ಮಾಡ್ತಿದ್ದೆ ಅಂತ. ಅಲ್ಲ, ಅಷ್ಟೊತ್ತಿಗೆ ಇವನು ಉಳಿತಿರ್ಲಿಲ್ಲ ಅನ್ನೋದು ಬೇರೆ, ಆದರೆ ನನಗೆ ನನ್ನ ಪ್ರತಿಜ್ಞೆಯನ್ನು ಪೂರೈಸಿಕೊಳ್ಳೋದಕ್ಕೆ ಇದು ಅನಿವಾರ್ಯ ಅಂತ.
ಕರೆಕ್ಟ್. ಯಾಕೆ ಈ ಪ್ರತಿಜ್ಞೆ ಅನ್ನೋದು ಅನ್ನೋದೇನಾದ್ರು ಕಾರಣ?
ಅವರವ್ರು ಮಾಡ್ಕೋತಾ ಇದ್ರು ಸುಮ್ಮನೆ ಅದು.
ಹ್ಞೂ ಹ್ಞೂ ಹ್ಞೂ
ಅವರವರು ನಾನು ಹಿಂಗೆ ಬದುಕ್ತೀನಿ ಅಂತ ಅಂದ್ಕೊಳ್ಳೋದೊಂದು ಅಭ್ಯಾಸ ಅವರದ್ದು.
ಓಕೆ.
ಅದು ಬಹಳ ಇರ್ತಾ ಇತ್ತು ಅವ್ರ ಕಾಲದಲ್ಲಿ.
ಹ್ಞೂ ನಾನು ಇವರು ಸಾಯಿಸ್ತೀನಿ ಅಂತ ಕೂಡ ಅಂದ್ಕೊಳ್ಳೋದು.
ಹೌದೌದು, ಅವ್ರು ಕ್ಷತ್ರಿಯರಲ್ವಾ, ಅವ್ರು ಹಂಗೆ ಅನ್ಕೋತಾ ಇದ್ರು.
ಹ್ಞೂ ಹ್ಞೂ
ಅದನ್ನು ಹೇಳ್ತಾ ಹೇಳ್ತಾ ನಾನು ಹಿಂದೆ ವಾಲ್ಮೀಕಿ ಹೇಳಿದ ಮಾತೇ ಇದೆ, ಅದರ ಪ್ರಕಾರವೂ ನನ್ನದು ಸರಿ ಇದೆ ಅಂತ ವಾಲ್ಮೀಕಿ ರೆಫರೆನ್ಸ್ ತರ್ತಾನೆ ಸಾತ್ಯಕಿ.
ಹ್ಞೂ
ಪೀಡಾಕರ ಮಮಿತ್ರಾಣಾಂ ಯತ್ಸ್ಯಾತ್ ಕರ್ತವ್ಯಮೇವ ತತ್ ಅಂತ.
ಹ್ಞೂ
ಶತ್ರುವು, ನಮ್ಮ ಶತ್ರುವಿನಲ್ಲಿ ಯಾರಾದರೂ ಒಬ್ಬ ನಮ್ಮನ್ನ ಕೊಲ್ಲೋದಕ್ಕೆ ಬರ್ತಾನೆ, ನಮ್ಮನ್ನ ಹಿಂಸಿಸೋದಕ್ಕೆ ಬರ್ತಾನೆ ಅಂದರೆ ಅವನನ್ನು ಕೊಲ್ಲಬೇಕು ಅನ್ನೋದನ್ನ ಹಿಂದೆ ವಾಲ್ಮೀಕಿಯೇ ಹೇಳಿದಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಯಾವ ಕಾರಣಕ್ಕೂ ನಾನು ಮಾಡಿದ್ದು ಸರಿ ಅಂತ ಹೇಳ್ತಾನೆ.
ಓಕೆ.
ಯಾರೂ ಏನೂ ಹೇಳೋದಿಲ್ಲ, ಕೃಷ್ಣಾರ್ಜುನರು ಮಾತಾಡೋದಿಲ್ಲ, ಭೀಮ ಇವರು ಮಾತಾಡೋದಿಲ್ಲ, ಸುಮ್ಮನಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಪಕ್ಷದಲ್ಲಿದ್ದವರು ಸುಮ್ಮನಾಗ್ತಾರೆ.
ಓಕೆ.
ಆದರೆ ಮನಸಾ ಸಮಪೂಜೆಯನ್ ಅಂತ ಹೇಳ್ತಾನೆ ಸಂಜಯ.
ಹ್ಞೂ
ಸರಿ ಅಂತ ಅನ್ನಿಸ್ತು ಅವರಿಗೆ ಅಂತಂದರೆ ಇದೇನು ತಪ್ಪಲ್ಲ ಬಿಡು ಅಂತ ಅನ್ನಿಸ್ತು ಅವರಿಗೆ ಅಂತ. ಅವನು ಭೂರಿಶ್ರವಸನ ಬಗ್ಗೆ ಪದೇ ಪದೇ ಬರುತ್ತೆ. ಅವನು ಬಹಳ ಯಜ್ಞಗಳನ್ನು ಮಾಡ್ತಾ ಇದ್ದವನು ಅಂತ. ಅವನಿಗೆ ಯೂಪಕೇತು ಅಂತಲೇ ಕರೀತಾರೆ. ಬಹಳ ಯಜ್ಞಗಳನ್ನು ಮಾಡ್ತಾ ಇದ್ದವನಂತೆ ಅವನು bhurishravas.
ಓಕೆ. ಹ್ಞೂ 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 ಹ್ಞೂ
ಯಜ್ಞಯಾಗಗಳನ್ನೇ ಮಾಡ್ತಾ ಇಡೀ ಬದುಕಿನಲ್ಲಿ ಕಳೆದವನು ಅವನು ಅಂತ.
ಓಕೆ.
ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ನಲ್ಲ ಇದನ್ನ, ಆಗ ಧೃತರಾಷ್ಟ್ರ ಕೇಳ್ತಾನೆ ಸಂಜಯನನ್ನ, ಸಾತ್ಯಕಿಯನ್ನ ದ್ರೋಣರಿಗೆ ಸೋಲ್ಸೋದಕ್ಕಾಗಲಿಲ್ಲ, ಕರ್ಣನಿಗೆ ಸೋಲ್ಸೋದಕ್ಕಾಗಲಿಲ್ಲ, ವಿಕರ್ಣನಿಗೆ ಸೋಲ್ಸೋದಕ್ಕಾಗಲಿಲ್ಲ, ಕೃತವರ್ಮನಿಗೆ ಸೋಲ್ಸೋದಕ್ಕಾಗಲಿಲ್ಲ, ಇಂತಹ ಮಹಾನ್ ವೀರರಿಗೆ ಸೋಲಿಸೋದಕ್ಕಾಗದೆ ತಡೆಯೋದಕ್ಕಾಗದೆ ನುಗ್ಗಿ ಇಲ್ಲಿಯವರೆಗೆ ಬಂದಂತಹ ಸಾತ್ಯಕಿಯನ್ನ ಇವನ್ ಹೆಂಗೆ ತಡ, ಇವನ್ ಹೆಂಗೆ ಕೆಡಗಿದ ಅಂತ ಕೇಳ್ತಾನೆ.
ಹ್ಞೂ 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 ಹೌದು. ಯಾ.
ಭೂರಿಶ್ರವಸನಿಗೆ ಹೆಂಗೆ ಸಾಧ್ಯ ಆಯಿತು ಇದು ಅಂತ.
ಹ್ಞೂ
ನೋಡಿ, ಅವನು ಭೂರಿಶ್ರವಸ ಒಂದು ಮಾತಾಡಿದ್ನಲ್ಲ ಅಲ್ಲಿ, ನನ್ನ ಸಾಮರ್ಥ್ಯ ಏನು ಅಂತ ಇವತ್ತು ಅರ್ಜುನನಿಗೆ ಗೊತ್ತಾಗತ್ತೆ ಅಂತ.
ಹ್ಞೂ
ಅಂದರೆ ಧೃತರಾಷ್ಟ್ರನ ಪ್ರಕಾರನೂ ಭೂರಿಶ್ರವಸ ಅಂತ ವೀರ ಅಲ್ಲ ಅಂತ.
ವೀರ ಅಲ್ಲ ಅಂತ. ಹ್ಞೂ
ಇದಕ್ಕೆ ಸಂಜಯ ಹೇಳ್ತಾನೆ, ಶೃ ಶೃಣುರಾಜನ್ ಇಹೋತ್ಪತ್ತಿಂ ಅಂತ ಒಂದು ಇತಿಹಾಸ ಹೇಳ್ತಾನೆ ಅವನು. ಹಿಂದೊಂದು ಬೇರೆ ನಡೆದಿತ್ತು ಅಂತ, ಆ ಹೀಗೆ ಇದು ನಡೆಯೋ ಅನಿವಾರ್ಯತೆ ಇತ್ತು ಅಂತ ಅದನ್ನು ಹೇಳ್ತಾ ಹಳೆ ಕಥೆಯನ್ನು ಹೇಳ್ತಾ ಹೋಗ್ತಾನೆ.
ಓಕೆ.
ಹಳೆ ಕಥೆ ಏನು ಅಂದರೆ, ಈ ಇದನ್ನು ಆರಂಭದಿಂದ ಹೇಳ್ತಾನೆ. ಅತ್ರಿಯ ಮಗ ಚಂದ್ರ, ಚಂ ಚಂದ್ರನ ಮಗ ಬುಧ, ಆ ಬುಧನ ಮಗ ಪುರೂರವ, ಪುರೂರವನ ಮಗ ಆಯು, ಆಯುವಿನ ಮಗ ನಹುಷ, ನಹುಷನ ಮಗ ಯಯಾತಿ.
ಹ್ಞೂ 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 ಹ್ಞೂ
ಇದಿದೆ ಚಂದ್ರವಂಶದ ಇದು ಇದು ಚಂದ್ರವಂಶದ ಆರಂಭ ಆಗೋದು ಹಾಗೆ, ವಂಶಾವಳಿ ಇದು.
ಯಾ ವಂಶಾವಳಿ. ಹ್ಞೂ ಹ್ಞೂ ಹ್ಞೂ
ಆ ಯಯಾತಿ, ಆ ಯಯಾತಿಗೆ ಇಬ್ಬರು ದೇವಯಾನಿ ಶರ್ಮಿಷ್ಠೆ ಅಂತ ಇಬ್ಬರು ಪತ್ನಿಯರು. ಆ ಕಥೆ ಇದೆಯಲ್ಲ, ನಾವು ಹಿಂದೂ ಹೇಳಿದ್ವಿ ಅಂತ ಅನ್ಸತ್ತೆ ಅದನ್ನ.
ಹೌದು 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 ಹೌದು.
ಆ ಅದರಲ್ಲಿ ದೇವಯಾನಿಯಲ್ಲಿ ಹುಟ್ಟಿದವ ಯದು.
ಓಕೆ. ಹ್ಞೂ
ಯದು ಯದು ಪುರು ಇವರುಗಳಲ್ಲಿ ಆ ಯದು ಇದಾನಲ್ಲ, ಅವನಿಂದ ಆರಂಭ ಆದದ್ದು ಯಾದವ ವಂಶ.
Okay okay ಹ್ಮ್ ಹ್ಮ್ ಹ್ಮ್
Yadava ವಂಶ ಅದು ಬಹಳ ಹಿಂದೆ ಬಹಳ ಹಿಂದೆ ಆಗಿದ್ದದು. ಆ ಆ ವಂಶದವರು ಇವರು ಯಾದವರು. ಆ ಸಾತ್ಯಕಿಯ ಕಥೆ ಹೇಳ್ತಾ ಇದ್ದಾನೆ.
ಅವನು ಸಾತ್ವಿಕ ಬಗ್ಗೆ ಹೇಳ್ತಾ ಇದ್ದಾನೆ ಅವನು. ಹ್ಮ್ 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 ಹ್ಮ್
ಆ ಯದು ವಂಶದಲ್ಲಿ ದೇವಮೀಢ ಅಂತ ಒಬ್ಬ ಇದ್ದ.
ಹ್ಮ್
ಆ ದೇವಮೀಢನ ಮಗ ಶೂರ, ಅದು ಇತ್ತೀಚೆಗೆ.
ಹ್ಮ್
ಶೂರನ ಮಗ ವಸುದೇವ, ಅಂದರೆ ಕೃಷ್ಣನ ತಂದೆ.
ಕೃಷ್ಣ ಹ್ಮ್ ಹ್ಮ್ ಹ್ಮ್
ಕೃಷ್ಣನ ತಂದೆ ಅಂದರೆ ಕೃಷ್ಣನ ಮುತ್ತಜ್ಜ ಅಜಮೀಢ, ಅಜ್ಜ ಶೂರ, ತಂದೆ ವಸುದೇವ.
ಹ್ಮ್
ಅವನು ಮಹಾವೀರ. ಯಾರು? ವಸುದೇವ.
ವಸುದೇವ. ಹ್ಮ್
ಬಹಳ ಹೆಸರು ಹೆಸರು ಇದ್ದಂತಹ ವೀರ.
ಹ್ಮ್ ಹ್ಮ್
ನಮಗೆಲ್ಲ ಕಂಡು ವಸುದೇವ ಯಾರು ಅಂದರೆ ಕಂಸನಿಗೆ ಹೆದರ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗೋ ವಯಸ್ಸಾದ ವಸುದೇವನ್ ತೋರಿಸಿದಾರಲ್ಲ
ಹೌದು, ಅಷ್ಟೇ ತೋರಿಸ್ತೀವಿ. ಮತ್ತು ವಸುದೇವ ಯಾರಂದ್ರೆ ಕೃಷ್ಣನ ಅಪ್ಪ ಅನ್ನೋ ಥರ.
ಅಷ್ಟೇ ಅಂತ. ಅದು ಮಹಾವೀರ ಅವನು, ಮಹಾವೀರ.
ಹಾಂ, ವಾಫ್. ಹ್ಮ್ ಹ್ಮ್
ಅದೇ ಯಾದವ ವಂಶದಲ್ಲಿಯೇ ಶಿನಿ ಅಂತ ಒಬ್ಬ ಇರ್ತಾನೆ. ವಸುದೇವನ ಸಮಕಾಲೀನ ಅವನು ಶಿನಿ ಅಂತ.
ಓಕೆ. ಹ್ಮ್
ಅಂದರೆ ವಸುದೇವನು ಪ್ರಖ್ಯಾತನಾದ ವೀರ, ಶಿನಿಯು ಪ್ರಖ್ಯಾತನಾದ ವೀರ ಯಾದವರಲ್ಲಿ. ಕೃಷ್ಣನ ಹಿಂದಿನ ಕಾಲ ಅದು, ಕೃಷ್ಣ ಹುಟ್ಟುವ ಎಷ್ಟೋ ಮೊದಲು. ಎಷ್ಟು ಮೊದಲು ಅಂತ ಅಂದರೆ ಅದು ದೇವಕಿ ಸ್ವಯಂವರದ ಕಥೆ ಇದು.
ಓಕೆ.
ದೇವಕ ಅಂತ ಒಬ್ಬ ಇರ್ತಾನೆ, ದೇವಕ ಅಂತ.
ಹ್ಮ್
ಅವನು ಅವನ ಮಗಳ ಸ್ವಯಂವರ ಏರ್ಪಡಿಸಿರ್ತಾನೆ. ಅವನ ಮಗಳೇ ದೇವಕಿ, ಕೃಷ್ಣನ ತಾಯಿ ದೇವಕಿ.
ದೇವಕಿ. ಹ್ಮ್ ಹ್ಮ್
ಆ ದೇವಕಿಯನ್ನ ವಸುದೇವನಿಗಾಗಿ ಅದು ವೀರಪಣ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಅಂದರೆ ಗೆ ಯಾರು ಗೆಲ್ತಾನೋ ಅವನ ಇದು ಅಂತ.
ಹ್ಮ್
ಶಿನಿ ಹೋಗಿ ಗೆದ್ದು ದೇ ವಸುದೇವನಿಗಾಗಿ ತರೋದಕ್ಕೆ ಅಂತ ಹೋಗ್ತಾನೆ.
ಓಕೆ.
ಸ್ವಯಂವರಗಳಲ್ಲಿ ಅವನೇ ಹೋಗಿ ಗೆಲ್ಲಬೇಕು ಅಂತಿಲ್ಲ, ಯಾರು ಗೆದ್ದು ತರ್ಬೋದು ಅಂತ ಇರ್ತಾ ಇತ್ತು.
ಹ್ಮ್ ಹ್ಮ್ ಅದೇ ನೋಡಿದ್ದೀವಿ.
ಈಗ ಭೀಷ್ಮ ಅಂಬಿಕೆ ಅಂಬಾಲಿಕೆ ತಂದಾಗ ಈಗ ಸಾಕಷ್ಟು ಜನ ಗೊತ್ತಿಲ್ಲದೆ ಆಕ್ಷೇಪ ಮಾಡ್ತಾರೆ, ಅವನು ಹೋಗಬಾರ್ದಾಗಿತ್ತಲ್ಲ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್
ಆದರೆ ಹಂಗಿಲ್ಲ, ಅದು ಬೇರೆಯವರು ಹೋಗ್ತಾರೆ. ದುರ್ಯೋಧನನಿಗೆ ಒಬ್ಬ ರಾಜಕುಮಾರಿಯನ್ನ ಕರ್ಣ ಹೋಗಿ ಗೆದ್ದು ತಂದು ನಾವು ಮದುವೆ ಮಾಡಿರ್ತಾನೆ, ಭಾನುಮತಿಯನ್ನಲ್ಲ ಇನ್ನೊಬ್ಬಳನ್ನ.
ಓಕೆ ಓಕೆ
ಹಾಗೆ ಇಲ್ಲಿ ದೇವಕಿಯನ್ನ ವಸುದೇವನಿಗೆ ಮದುವೆ ಮಾಡಬೇಕು ಅಂತ ಶಿನಿ ಹೋಗಿರ್ತಾನೆ ಅಲ್ಲಿಗೆ.
ಓಕೆ.
ಶಿನಿ ಅಲ್ಲೇನು ಮಾಡ್ತಾನೆ ಅಂದರೆ ಅಲ್ಲಿರುವ ಎಲ್ಲ ರಾಜರುಗಳನ್ನ ಸೋಲಿಸಿ ರಾಜರುಗಳನ್ನ ಸೋಲಿಸ್ತಾನೆ.
ಹ್ಮ್
ಇದನ್ನ ಸೋಮದತ್ತ ಸಹಿಸೋದಿಲ್ಲ. ಸೋಮದತ್ತ ಯಾರು ಅಂದರೆ ಭೂರಿಶ್ರವಸನ ತಂದೆ, ಬಾಹ್ಲಿಕನ ಮಗ, ಭೀಷ್ಮನ ತಮ್ಮ.
ಓಹೋ. ಓಕೆ ಓಕೆ ಇನ್ನೊಂದು ಕೌಲು, ಇನ್ ಇನ್ನೊಂದು ಕಾಲದ ಕತೆ.
ಅಂದರೆ ಇನ್ನೂ ಒಂದು ಇನ್ನೊಂದು ಕೌಲು, ಇನ್ನೊಂದು ಕಾಲದ ಕತೆ, ಇನ್ನೊಂದು ಜನರೇಷನ್ನಿನ ಕತೆ, ಇವರ ಹಿರಿಯ ಜನರೇಷನ್ನಿನ ಕತೆ ಅದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಭೀಷ್ಮನ ತಮ್ಮ ಅಥವಾ ಅಣ್ಣ, ತಮ್ಮ ಇರಬೇಕು. ಸೋಮದತ್ತನಿಗೆ ಅದು ಸಹಿಸ್ ಸಹಿಸದೆ ಅವನು ಇವನ ಜೊತೆಗೆ ಯುದ್ಧಕ್ಕೆ ಬರ್ತಾನೆ, ಶಿನಿಯ ಜೊತೆಗೆ.
ಯಾರ ಜೊತೆಗೆ? ಶಿನಿ ಜೊತೆಗೆ.
ಅಂದ್ರೆ ಅಲ್ಲಿ ಉಳಿದ ರಾಜಕುಮಾರರನ್ನೆಲ್ಲ ಶಿನಿ ಸೋಲಿಸಿಬಿಡ್ತಾನೆ.
ಅವನು ಬಂದಿರ್ತಾನೆ ಸೋಮದತ್ತ.
ಅವನು ಸ್ವಯಂವರಕ್ಕೆ ಬಂದವನೇ, ದೇವಕಿಯ ಸ್ವಯಂವರಕ್ಕೆ ಅವನು ಬಂದಿರ್ತಾನೆ.
ಓಕೆ ಓಕೆ. ಹ್ಮ್
ಅಂದರೆ ಅವನು ದೇವಕಿಯನ್ನ ವಿವಾಹ ಆಗೋದಕ್ಕೆ ಅಂತಲೇ ಬಂದಿದ್ದು ಸೋಮದತ್ತ.
ಹ್ಮ್ ಹ್ಮ್ ಹ್ಮ್
ಆದರೆ ಶಿನಿ ಎಲ್ಲರನ್ನೂ ಸೋಲಿಸ್ಬಿಟ್ನಲ್ಲ, ಸೋಮದತ್ತ ಅವನ ಜೊತೆಗೆ ಯುದ್ಧಕ್ಕೆ ಹೋಗ್ತಾನೆ.
ಓಕೆ. ಹ್ಮ್
ಅವರಿಬ್ಬರ ನಡುವೆ ಒಂದು ಅದ್ಭುತವಾದ ಯುದ್ಧ ಆಗತ್ತೆ, ಬಾಹು ಯುದ್ಧ ಆಗತ್ತೆ.
ಓಕೆ.
ಆಮೇಲೆ ಬೇರೆ ಯುದ್ಧ ಮುಗಿದ ಮೇಲೆ ಬಾಹು ಯುದ್ಧ ಆಗತ್ತೆ.
ಹ್ಞೂ ಹ್ಞೂ
ಆಗ ಈ ಶಿನಿ ಏನು ಮಾಡ್ತಾನೆ, ಇವನನ್ನು ಸೋಲಿಸಿ ಅವನನ್ನ ಎತ್ತಿ ನೆಲಕ್ಕೆ ಕುಕ್ಕಿ ಎಸೆದು ಸೋಮದತ್ತನನ್ನ ಕೂದಲು ಹಿಡಿದು ಎಡಗೈಯಲ್ಲಿ ಖಡ್ಗ ಹಿಡಿದು ತಲೆ ಕಡಿಯೋದಕ್ಕೆ ಹೊರಟಿರ್ತಾನೆ.
ಹ್ಞೂ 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 ಓಕೆ.
ಹಂಗೆ ಹಿಡಿದು ಅವನು ಕಾಲಿನಿಂದ ಒದಿತಾನೆ ಅವನನ್ನು,
ಹ್ಞೂ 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 ಸೋಮದತ್ತ ನಾನು ಹ್ಞೂ
ಸೋಮದತ್ತನನ್ನು. ಕೊಲ್ಲದಕ್ಕೆ ಅಂತ ಇಷ್ಟು ಮಾಡದವನು ಕೊನೆಗೆ ಬೇಡ ಬದುಕೋ ಹೋಗು ಅಂತ ಬಿಟ್ಬಿಡ್ತಾನೆ ಅವನನ್ನು.
ಓಕೆ.
ಎಲ್ಲ ರಾಜರ ಎದುರು, ಜಗತ್ತಿನ ಎಲ್ಲ ರಾಜರ ಎದುರು ಸೋಲಿಸಿ ಸೋಲಿಸಿ ಬಿಡಬೇಕಷ್ಟೇನೆ.
ಹ್ಞೂ ಹ್ಞೂ
ಸೋಲಿಸಿದ ಮೇಲೆ ಅವಮಾನಿಸಬಾರದು ಯಾವಾಗಲೂ, ಅದು ವೀರರ ಲಕ್ಷಣ ಅಲ್ಲ ಅಂತ.
ಕರೆಕ್ಟ್.
ಆದರೆ ಶಿನಿ ಇಷ್ಟು ಮಾಡ್ತಾನೆ, ಅವನನ್ನು ಸೋಲಿಸ್ತಾನೆ, ನೆಲಕ್ಕೆ ಎಸಿತಾನೆ, ಕೂದಲು ಹಿಡಿದು ಖಡ್ಗ ಹಿಡಿದು ಕಾಲಿನಿಂದ ಒದಿತಾನೆ, ಒದ್ದು ಬದುಕು ಹೋಗು ಅಂತ ಬಿಡ್ತಾನೆ.
ಹ್ಞೂ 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 ಓಕೆ.
ಇದು ಅವನಿಗೆ ಆ ಸೋಮದತ್ತನಿಗೆ ಬಹಳ ಅವಮಾನ ಆಗಿಬಿಡತ್ತೆ, ಬಹಳ ಅವಮಾನ ಆಗತ್ತೆ.
ಓ
ಈ ಸೋಮದತ್ತ ಹೋಗಿ ಶಿವನ ಕುರಿತು ತಪಸ್ ಮಾಡ್ತಾನೆ. ಆ ವರವೇ ಏನು ಅಂತ ಅಂದ್ರೆ, ಅವನ ಕೇಳುವ ವರ ಶಿನಿಯ ಆ ಸಂತಾನವನ್ನ ಹೀಗೆ ಮಾಡುವ ಮಗ ಬೇಕು ಅಂತ ಅವನ ವರ.
ಓಹೋ.
ನಾನು ಶಿನಿಯ ಸೋಲಿಸಬೇಕು ಅಂತ ಅಲ್ಲ, ನನ್ನ ಸಂತಾನ ಶಿನಿಯನ್ನ ಸೋಲಿಸುವಂತ ಆಗಬೇಕು, ಶಿನಿಯ ಸಂತಾನವನ್ನ ಸೋಲಿಸುವಂತ ಆಗಬೇಕು ಅಂತ.
ಹ್ಞೂ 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 ಶನಿಯ ಸಂತಾನವನ್ನು ಸೋಲಿಸ್ ಸೊ ಹ್ಞೂ
ಅದು ಹೀಗೇ ಆಗಬೇಕು.
ಹ್ಞೂ
ಎಲ್ಲ ರಾಜರುಗಳು ನೋಡ್ತಾ ಇರಬೇಕು, ನಿಂತು ನೋಡ್ತಾ ಇರುವಾಗ ಬಾಹು ಯುದ್ಧದಲ್ಲಿ ಸೋಲಿಸಿ ನೆಲಕ್ಕೆ ಹಾಕಿ ಕಾಲಿನಿಂದ ಒದಿಬೇಕು, ಅಂಥ ಮಗ ಬೇಕು, ಹಾಗೆ ಮಾಡುವ ಮಗ ಬೇಕು ಅಂತ ವರ ಕೇಳ್ತಾನೆ.
ಹ್ಞೂ ಹ್ಞೂ ಸೊ ಅವಾಗ bhurishrava ಸುಡ್ತಾನೆ.
ಅದರಿಂದಾಗಿ bhurishrava ಸುಡ್ತಾನೆ. ಆ ವರ ಈಗ ಫಲಿಸ್ತು.
ಹ್ಞೂ ಹ್ಞೂ
ಅದರಿಂದಾಗಿ ಯಾರಿಗೂ ಸೋಲಿಸಲಾಗದ ಸಾತ್ಯಕಿಯನ್ನ ಈ ಹೊತ್ತಿನಲ್ಲಿ ಭೂರಿಶ್ರವನ ಸೋಲಿಸೋದಕ್ಕೆ ಸಾಧ್ಯ ಆಯಿತು ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಅಂದರೆ ಸಾತ್ಯಕಿಯಷ್ಟು ಸಾಮರ್ಥ್ಯ ಇದ್ದವನಲ್ಲ bhurishravas. ಸಾತ್ಯಕಿ ಅಪಾರ ಸಾಮರ್ಥ್ಯ ಅವನದ್ದು, ಅವನು ಇವರ ಮಟ್ಟಕ್ಕೆ ಬರ್ತಾನವನು. ಹಾಗೆ ಅವನನ್ನು ಸೋಲ್ಸೋದಕ್ಕೆಲ್ಲ ಸಾಧ್ಯ ಇಲ್ಲ. ಆದರೆ ವರ ಇತ್ತಲ್ಲ, ಅದಕ್ಕಾಗಿ ಸೋಲ್ಸೋದಕ್ಕಾಯ್ತು. ಇದಕ್ಕಾಗೇನೆ ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ ನೋಡಿ, ಭೂರಿಶ್ರವ ಸಾತ್ಯಕಿಯನ್ನು ಎದುರಿಸಿದ ಕೂಡಲೇ ಹೇಳಿದ್ದು, ನನ್ನ ಕಣ್ಣಿಗೆ ಬಿದ್ದೆ, ನನ್ನ ಅದೃಷ್ಟ, ಎಷ್ಟೋ ದಿನದಿಂದ ಕಾಯ್ತಾ ಇದ್ದೆ, ನನ್ನ ಆಸೆ ಇವತ್ತು ನೆರವೇರತ್ತೆ ಅಂತ.
ಕಾಯ್ತಾ ಇದ್ದೆ. ಹ್ಞೂ
ಅದನ್ನು ಹೇಳುವಾಗ ನಾನು ಹೇಳಿದ್ದೆ, ಈ ಯುದ್ಧದಲ್ಲಿ ಯಾರ್ಯಾರಿಗೋ ಏನೇನೋ ಆಸೆ ಇದೆ ಅಂತ, ಅವರವರ ಉದ್ದೇಶ ಈಡೇರಿಸ್ಕೊಳ್ಳೋದಕ್ಕೆಲ್ಲ ಬಂದು ಕಾಯ್ತಾ ಇದ್ರು ಅಂತ.
ಅಜೆಂಡಗಳು. ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಇದು ಒಂದು.
ಸೊ ಹಾಗೆ ಬಟ್ ಬಟ್ ಅಂದರೆ ಅವನು ಸೋಲಿಸ್ತಾನೆ, ಅಪಮಾನಿಸ್ತಾನೆ, ಕೆಳಗಡೆ ಒದಿತಾನೆ, ಅದ್ರ ಕೊನೆಗೆ ಇವನೇ ಸಾಯ್ತಾನೆ ಅಲ್ವಾ? ಇದು ಒಂದು ಆಂಟಿ ಕ್ಲೈಮ್ಯಾಕ್ಸ್ ಥರ.
ಹಾ ಹಾ ಹೌದು ಹೌದು ಹೌದು.
ಹ್ಞೂ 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 ಹ್ಞೂ
ಅಂದರೆ ಅದು ಅದರಲ್ಲೊಂದು ಸಂದೇಶ ಇದೆ. ಅದರಲ್ಲಿ ಏನಂದರೆ, ಈ ಈ ಈ ವರ ಪಡೆದ ಕತೆಗಳೆಲ್ಲ ಇವೆಯಲ್ಲ, ಯಾರೆಲ್ಲ ತಪ್ಪಾದ ವರ ಕೇಳಿದ್ರೋ ಅವ್ರುಗಳಿಗೆ ಅದರಿಂದ ಅನುಕೂಲ ಆಗಿಲ್ಲ.
ಹ್ಞೂ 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 ಓಹೋ.
ಈಗ ವರ ಕೇಳಿದಾಗ ಕೊಡೋದು ದೇವರಿಗೆ ಅನಿವಾರ್ಯ. ಅದೇನಂದ್ರೆ ಅಷ್ಟು ತಪಸ್ಸು ಮಾಡಿದಾಗ ಅವ್ರೇನು ಬಯಸ್ತಾರೋ ಅದನ್ನು ಕೊಡಬೇಕು ಅಂತ ಭಗವಂತ ಮಾಡಿಕೊಂಡ ನಿಯಮ.
ಹ್ಞೂ ಹ್ಞೂ
ಅದನ್ನು ನಿರಾಕರಿಸೋಕ್ಕಾಗೋದಿಲ್ಲ.
ಹ್ಞೂ
ಈಗ ಅವನು ಒಳ್ಳೆಯವನೋ ಕೆಟ್ಟವನೋ, ಅವನ ಎಕ್ಸಾಮ್ ಸರಿ ಬರೆದ್ರೆ ಅವನಿಗೆ ಮಾರ್ಕ್ಸ್ ಕೊಡ್ಬೇಕಲ್ವಾ?
ಹ್ಞೂ ಕೊಳ್ಳೇಬೇಕು, ಹೌದು. ಹ್ಞೂ
ಆ ಇವನು ದುಷ್ಟ, ನಾಳೆ ಹಾಳು ಮಾಡಿಬಿಡ್ತಾನೆ, ಏನೂ ಮಾಡೋಕ್ಕಾಗಲ್ಲ. ಈಗ ಅವನು ನಾಳೆ ಹಾಳು ಮಾಡ್ತಾನೆ ಅಂತ ಇದ್ರೂ ಅವನಿಗೆ ಎಲೆಕ್ಷನ್ನಲ್ಲಿ ಅವನು ಗೆದ್ದರೆ ಅವನನ್ನು ನೀವು ಎಮ್ ಎಲ್ ಎ ಅಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ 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 ಹೌದು.
ಅವನಿಗೆ ಶಾಸಕರು ಓಟ್ ಹಾಕಿ ಅವನನ್ನು ಮುಖ್ಯಮಂತ್ರಿ ಮಾಡಿದರೆ ಇವನು ಕೆಟ್ಟವನು, ಇವನು ಮುಖ್ಯಮಂತ್ರಿ ಆಗಬಾರದು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹೌದು,
ಮುಖ್ಯಮಂತ್ರಿ ಆಗೋದಕ್ಕೆ ಏನು ಬೇಕೋ ಅದು ಫುಲ್ಫಿಲ್ ಆಗಿದೆ, ಅಥವಾ ಈ ಶಾಸಕ ಆಗೋದಕ್ಕೆ ಏನು ಬೇಕೋ ಅದು ಫುಲ್ಫಿಲ್ ಆಗಿದೆ ಅಂತ ಹೇಳಿದಾಗೇನೆ ಈ ತಪಸ್ಸು ಅಂದ್ರೆ ಹಂಗೇನೆ. ಅಷ್ಟು ತಪಸ್ಸು ಮಾಡಿದಾಗ ಅವನು ಕೇಳಿದ್ದನ್ನು ಕೊಡಬೇಕು.
ಕೊಡಬೇಕು. ಹ್ಞೂ ಹ್ಞೂ
ಆದರೆ ಈ ಇಡೀ ಈ ವರ ಕೇಳಿದ ಕಥೆಗಳಲ್ಲಿ ಯಾರೆಲ್ಲ ಇಂಥ ವರಗಳನ್ನು ಕೇಳ್ಕೊಂಡಿದ್ದಾರೋ ಅವರಿಗೆ ಅದು ವಾಪಸ್ ಬಂದು ಹೊರಡ್ ಹೊಡೆದಿದೆ.
ಹ್ಞೂ ಹ್ಞೂ ಹ್ಞೂ
ಅವರು ಅದರಲ್ಲಿ ಒಂದು ಹಂತಕ್ಕೆ ಲಾಭ ಮಾಡ್ಕೊಂಡಿದ್ದಾರೆ, ಆದರೆ ಮುಂದೆ ಅದೇ ಅವರಿಗೆ ಶತ್ರುವಾಗಿದೆ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅದು ಕಾಣಿಸತ್ತೆ. ಈಗ ಅವನು ಮಾಡಿದ್ದು ತಪ್ಪು, ಯಾರು ಶಿನಿ ಮಾಡಿದ್ದು ತಪ್ಪು.
ಶನಿ ಮಾಡಿದ ತಪ್ಪು. ಹ್ಞೂ
ಆದರೆ ಶಿನಿ ಮಾಡಿದ ತಪ್ಪಿಗೆ ಪ್ರತೀಕಾರವನ್ನ ಇವನು ಹೀಗೆ ತೀರ್ಸ್ಕೊಳಕ್ ಹೋಗ್ಬಾರ್ದಾಗಿತ್ತು.
ಹ್ಞೂ ಶನಿಯ ಸಂತಾನದ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಳೋ ಅವಶ್ಯ.
ತೀರ್ಸ್ಕೊಳ್ಳೋದಕ್ಕೆ ತನ್ನ ಸಂತಾನಕ್ಕೆ ಅಲ್ಲಿಂದ ಮುಂದುವರಿಸೋದು ಅದು ಅದು ಬೇಕಾಗಿರಲಿಲ್ಲ.
ಹ್ಞೂ
ಹಾಗಾಗಿ ಅದೇನಾಯಿತು ಅಂತ ಅಂದರೆ ಅದನ್ನು ನಾವು ಈಡೇರಿಸ್ಕೊಂಡ, ಆದರೆ ಈಡೇರಿಸಿಕೊಂಡ ಮೇಲೆ ಬಚಾವಾಗುವ ಸಾಮರ್ಥ್ಯ ಅವನಿಗಿಲ್ಲ.
ಹ್ಞೂ
ಯಾಕೆಂದ್ರೆ ಅವನು ಯಾವ ಹೊತ್ತಿನಲ್ಲಿ ಇವನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾನೆ ಅಂದರೆ ಬೇರೆ ಯಾವುದೋ ಸಂದರ್ಭದಲ್ಲಾದ್ರೂ ಬೇರೆ, ಅರ್ಜುನ ಇವನ ಜೊತೆಗಿರುವಾಗ ಹೋದರೆ ಅವನು ಹೆಂಗೆ ಉಳ್ಕೋತಾನೆ?
ಹ್ಞೂ ಹ್ಞೂ ಹ್ಞೂ
ಅರ್ಜುನ ಇದ್ದಾನೆ, ಕೃಷ್ಣ ಇದ್ದಾನೆ, ಅಲ್ಲಿ ಭೀಮ ಇದ್ದಾನೆ.
ಹ್ಞೂ ಹ್ಞೂ
ಅಂದರೆ ಅಂದರೆ ಸರಿಯಾದ ಸಮಯ ಅಲ್ಲ ಇವನು ಸಾತ್ಯಕಿಯನ್ನು ಎದುರಿಸಿದ್ದು.
ಕರೆಕ್ಟ್. ಹ್ಞೂ ಹ್ಞೂ ಹೌದು ಹೌದು.
ಇವನು ಸಮಯ ಕಾಯ್ಬೋದಾಗಿತ್ತು. ಈಗ ಬಾ ಇವನು bhurishravas ಸಾತ್ಯಕಿಯನ್ನು ಸೋಲ್ಸೋದಕ್ಕೆ ಕಾ ಕಾಯ್ಬೇಕಾಗಿತ್ತು.
ಹ್ಞೂ ಹ್ಞೂ
ಬ್ಯಾಡ್ ಟೈಮಲ್ಲಿ ಅವನು ಅಟ್ಯಾಕ್ ಮಾಡಿದ್ದದು.
ಎಸ್.
ಆದರೆ ಅವನ ಸಮಸ್ಯೆ ಏನಿರುತ್ತೆ ಅಂದರೆ, ಇಷ್ಟು ವರ್ಷ ಆದರೂ ಅವನೇನು ಸಣ್ಣ ಏಜ್ ಅಲ್ವಲ್ಲ, ಈಗ ಧೃತರಾಷ್ಟ್ರನ ವಯೋ ವಯಸ್ಸು, ಸಾತ್ಯಕಿಗೆ ಅವನಿಗೆ ಏನೋ ಎಲ್ಲೂ ಬರೋದೇ ಇಲ್ಲ.
ಹ್ಞೂ ಸರಿ.
ಸಾತ್ಯಕಿ ಸಾತ್ಯಕಿ ಅಷ್ಟೊತ್ತಿಗೆ ಅಲ್ಲೆಲ್ಲೋ ಇದ್ದಾನೆ ದ್ವಾರಕಿಯಲ್ಲಿ, ಇವರೆಲ್ಲೋ ಬಾಹ್ಲಿಕದಲ್ಲಿದ್ದಾರೆ, ಇವರಿಗೂ ಅವರಿಗೂ ಕ್ಲ್ಯಾಶೇ ಇಲ್ಲ.
ಹ್ಞೂ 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 ಹ್ಞೂ
ಈ ಬಾಹ್ಲಿಕಕ್ಕೂ ಯಾದವರಿಗೂ ಕ್ಲ್ಯಾಶ್ ಇಲ್ಲ, ಅವರವ್ರ ನಡುವೆ ಯುದ್ಧ ಆಗಲ್ಲ, ಯಾವ ಯುದ್ಧ ರಂಗದಲ್ಲೂ ಇವರಿಬ್ಬರು ಎದುರಾಗೋಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಹೋಗಿ ನೀನು ಕಡ್ದು ಬಿಡ್ತೀನಿ ಒದ್ದು ಬಿಡ್ತೀನಿ ಅಂತ ಮಾಡಕ್ಕೆ ಬರಲ್ಲ.
ಕರೆಕ್ಟ್.
ಹಾಗಾಗಿ ಅವನು ಬದುಕಿಡೀ ಅವನು ಕಾದಿದ್ದಾನೆ.
ಹ್ಞೂ
ಸಿಕ್ಕಿದ್ದಿದ್ದು ಒಂದು ಸನ್ನಿವೇಶ ಸಿಕ್ಕಿದೆ,
ಇದು ಒಳ್ಳೆ ಸನ್ನಿವೇಶ ಅಲ್ಲ,
ಅದು ಒಳ್ಳೆ ಸನ್ನಿವೇಶ ಅಲ್ಲ, ಆದರೆ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಜೊತೆಗೆ ಇನ್ನೊಂದು ಅಂದರೆ ಯಾರು ಸೋಮದತ್ತ ತನ್ನ ಮಗನಿಗೆ ಅದನ್ನೇ ಹೇಳಿ ಬೆಳೆಸಿರ್ತಾನೆ.
ಹಾಂ, ಯಾಕೆಂದ್ರೆ ಅವನು ಕಾಯ್ತಾ ಇದ್ನಲ್ಲ, ಹೇಳೇ ಬೆಳೆಸಿರ್ತಾನೆ.
ಹ್ಞೂ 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 ಹ್ಞೂ
ಅದು ಅವರೆಲ್ಲರೂ ಹೇಳಿರ್ತಾರೆ, ದೃಷ್ಟದ್ಯುಮ್ನಿಗೆ ದ್ರುಪದ ನೀನು ದ್ರೋಣರ್ ಕೊಲ್ಲ ಕೊಟ್ಟಿದೀಯಾ ಅಂತ ಹೇಳಿರ್ತಾನೆ.
ಹ್ಞೂ ದ್ರುಪದ. ಹ್ಞೂ ಹ್ಞೂ
ಅದೆಲ್ಲ ಗೊತ್ತಿರುತ್ತೆ ಅವರಿಗೆ,
ಹ್ಞೂ ಕೆಲವೊಬ್ರಿಗೆ ತಮ್ಮ ಹುಟ್ಟಿನ ಅರಿವು ತಾನಾಗಿರುತ್ತೆ, ಕೆಲವೊಬ್ರಿಗೆ ಇನ್ನೊಬ್ರು ಇನ್ನೊಬ್ರು ಹೇಳಬೇಕು ತಾನಾಗೇ ಇತ್ತು.
ಹೇಳಬೇಕಾಗತ್ತೆ. ಶಿಖಂಡಿಗೆ ತಾನಾಗೇ ಇತ್ತು.
ಸೊ ಆ ಥರ.
ಹ್ಮ್
ಸೊ ಈ ಒಂದು ಎಪಿಸೋಡ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬಹುಶಃ ನಿಮ್ಮ ಮನಸ್ಸಲ್ಲೂ ಕೂಡ ಬಂದಿರಬಹುದು. ಇದು ಇದರ ಸರಿ ತಪ್ಪುಗಳ ಬಗ್ಗೆ ಬಹುಶಃ ಅದನ್ನು ಮುಂದಿನ ಭಾಗದಲ್ಲಿ ಮಾತಾಡೋಣ ಅಂತ ಅನಿಸುತ್ತೆ. ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಈ ಪ್ರಸಂಗಗಳು ಖಂಡಿತ ಭಾಳ ಜನರಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಈ ಕಂಪ್ಲೀಟ್ಲಿ ಏನೋ ಹೊಸದಂತ ಅನ್ಸುತ್ತೆ.
ಇಲ್ಲ, ಗೊತ್ತಿರಲ್ಲ.
ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much sir. So ಸ್ನೇಹಿತರೆ, ಇದನ್ನು ಲೈಕ್ ಮಾಡಿ ವಿಡಿಯೋನ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಮಾಡದೇ ಇದ್ದರೆ, ಮತ್ತು ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯಗಳನ್ನ, ಪ್ರಶ್ನೆಗಳನ್ನ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.